ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಹೈ ವೋಲ್ಟೇಜ್ ಆಗಿರೋ ಒಂದು ಪ್ರೋಮೋ ಬಂದಿದೆ. ಪ್ರೋಮೋದಲ್ಲಿ ಮತ್ತೆ ಜಗಳದಿಂದನೇ ಕೂಡಿದೆ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಾವು ನೋಡ್ಕೊಂಡ್ರೆ ninety percent of the promos ಕೇವಲ ಜಗಳಗಳಿಂದನೇ ಬರ್ತಾ ಇದೆ. ಸೊ ಇವತ್ತಿನ ಪ್ರೋಮೋದಲ್ಲಿ ಹೈಲೈಟ್ ಆಗಿ ನಮ್ಗೆ ಏನಪ್ಪ ಕಾಣಿಸ್ತಾ ಇದೆ ಅಂದ್ರೆ ಅದು ಸೂರಜ್ ವರ್ಸಸ್ ರಿಷಾ ಅವರು. ಈಗಾಗಲೇ ನಿನ್ನೆ ಪ್ರೋಮೋನ ನೀವು ನೋಡಿದೀರಾ. ಅದೇನಪ್ಪ ಅಂದ್ರೆ ಪ್ರೋಮೋ ರಿಲೀಸ್ ಆದಾಗ ರಿಷಾ ಅವರು ಸೂರಜ್ ಅವರಿಗೆ ನೀನು ಮಳ್ಳ ಅಂತ ಮಾತಾಡ್ತಾ ಇದ್ದಿದ್ದು ಪ್ರೋಮೋ ನೀವೆಲ್ಲ ನೋಡಿದೀರಾ. ಇನ್ ಕೇಸ್ ನೀವು ನೋಡ್ಲಿಲ್ಲ ಅಂದ್ರೆ ನನ್ನ ಒಂದು ಚಾನಲ್ ಪ್ರೋಮೋ ಕುರಿತಾದಂತ ರಿವ್ಯೂ ಇದೆ, ಅದನ್ನ ನೋಡ್ಕೊಂಡು ಬನ್ನಿ. ನಿನ್ನೆ ಎಪಿಸೋಡ್ ನಲ್ಲಿ ಈ ಒಂದು ಫುಟೇಜ್ ನ ಪ್ಲೇ ಮಾಡಿಲ್ಲ. ಇವತ್ತು ಅದಕ್ಕೆ ಮುಂದುವರೆದ ಭಾಗದಂತೆ ಸೂರಜ್ ಅವರು ಹೋಗಿ ರಿಷಾ ಅವ್ರ ಹತ್ರ ಕೇಳ್ತಾ ಇದ್ದಾರೆ, ನೀನು ನನ್ನ ಮಳ್ಳ ಅಂತ ಕರೆದಲ್ಲ, ಅದಕ್ಕೆ ರೀಸನ್ ಏನು, ಮಳ್ಳ ಆಗುವಂತದ್ದು ನಾನು ಏನ್ ಮಾಡಿದೀನಿ ರಿಷಾ ಅಂತ ಕೇಳ್ತಾ ಇದ್ದಾರೆ. ಆಕ್ಚುಲಿ ಇಲ್ಲಿವರೆಗೂ ನಾರ್ಮಲ್ ಆಗೇನೆ ಕೇಳ್ತಾ ಇದ್ದಾರೆ ಸೂರಜ್ ಅವ್ರ ಅನ್ನೋ ತರ ನಮಗೆ ಪ್ರೋಮೋದಲ್ಲಿ ಕಾಣಿಸಿಗ್ತಾ ಇದೆ. ಆಗ ಇವರು ರಿಷಾ ಅವ್ರ ಕಡೆಯಿಂದ ಬರ್ತಾ ಇರೋ ಉತ್ತರ ಏನಪ್ಪಾ ಅಂದ್ರೆ, ನಾನ್ ನಿನ್ನ ನಂಬೋದಕ್ಕಾಗೋದಿಲ್ಲ, ಅದಕ್ಕೆ ನಾನು ನಿನ್ಗೆ ಆತರ ಹೇಳ್ದೆ, ನೀನ್ ಆತರ ಬಿಹೇವ್ ಮಾಡ್ತೀಯ ಅನ್ನೋ ತರ ಇಲ್ಲಿ ಉತ್ತರ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ಇಲ್ಲಿ ಸೂರಜ್ ಅವ್ರ ಕಡೆಯಿಂದ ನೀನ್ ಎಲ್ಲೆಲ್ಲ ನೋಡ್ಕೊಂಡು ಮಾತಾಡ್ಬೇಡ, ನನ್ನ ನೋಡ್ಕೊಂಡು ಮಾತಾಡೋ ಅನ್ನೋ ತರ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ರಿಷಾ ಅವ್ರ ಕಡೆಯಿಂದ ತುಂಬಾನೇ ಸ್ವಲ್ಪ ಜೋರ್ ವಾಯ್ಸ್ ನಲ್ಲಿ ರಿಯಾಕ್ಷನ್ ಬರುತ್ತೆ. ನೀನೇ ಅವ್ನು ಹೇಳೋದಕ್ಕೆ ಅಲ್ಲಿ ನೋಡ್ಬೇಡ ಇಲ್ಲಿ ನೋಡ್ಬೇಡ ಅಂತ ನನ್ಗೆ ಇಷ್ಟ ಬಂದಿದ್ದ ಹತ್ರ ನಾನು ನೋಡ್ತೀನಿ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಸೊ ಅದಕ್ಕೆ ಸೂರಜ್ ಅವ್ರ ಕಡೆಯಿಂದ ಬಂದಂತ ಉತ್ತರ ಏನಪ್ಪಾ ಅಂದ್ರೆ, ಇದು ನಿನ್ನ ಮನೆಯಲ್ಲ, ನೀನ್ ಹೆಂಗ್ ಬೇಕಾದ್ರೆ ಹಂಗ್ ಇರ್ತೀನಿ ಅಂತ ಬಿಗ್ ಬಾಸ್ ಮನೆ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಸೊ ಅಲ್ಲಿಂದ ಇವರು ಏನು ರಿಷಾ ಅವ್ರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ಇದಕ್ಕೆ ಇದಕ್ಕೇನೆ ನಾನು ನಿನ್ನ ಮಳ್ಳ ಅನ್ನೋದು, ಕಳ್ಳನ್ ನಂಬುದ್ರು ಮಳ್ಳನ್ ನಂಬಾರ್ದು ಅನ್ನೋದು ಏನಕ್ಕೆ ಅಂದ್ರೆ ಇದಕ್ಕೇನೆ ಅನ್ನೋ ತರ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ರಿಪ್ಲೈ ಆಗಿ ಸೂರಜ್ ಅವ್ರ ಕಡೆಯಿಂದ ಬಂದಂತ ಮಾತೇನಪ್ಪಾ ಅಂದ್ರೆ, ಹೌದು ಹೌದು, ಕಳ್ಳು ನಂಬುದ್ರು ಸುಳ್ಳಿ ನಂಬಾರ್ದು ಅಂತ ಹೇಳ್ತಾ ಇದಾರೆ. ಅಂದ್ರೆ ರಿಷಾ ಅವ್ರು ಇಲ್ಲಿ ಸುಳ್ಳಿ ಅನ್ನೋ ತರ ಸೂರಜ್ ಅವ್ರು ಹೇಳ್ತಾ ಇದ್ದಾರೆ. ಇದಕ್ಕೆ ಮುಂದುವರೆದ ಪ್ರೋಮೋದಲ್ಲಿ ಮತ್ತೇನಪ್ಪ ಇದೆ ಅಂದ್ರೆ, ಇಲ್ಲಿ ಸೂರಜ್ ಅವ್ರು ಹೇಳ್ತಾ ಇದ್ದಾರೆ, ನಿನ್ನ ಬಾಯಿಗೆ ಕಂಟ್ರೋಲ್ ಇಲ್ಲ, ನಿನ್ನ ಮಾತಾಡುವಂತ ಪದಗಳಿಗೆ ನಿನಗೇನೆ ಸರಿಯಾದಂತ ಕ್ಲಾರಿಟಿ ಇಲ್ಲ, ಫಸ್ಟ್ ನಿನ್ನ ಬಾಯಿಗೆ ಬೀಗ ಹಾಕೋ ರಿಷಾ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಇಲ್ಲಿ ರಿಷಾ ಅವರು ನೀನ್ ಯಾವನ ಹೇಳೋದಕ್ಕೆ ನೀನ್ ಯಾವನ ಹೇಳೋದಕ್ಕೆ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಯಾವಾಗ ರಿಷಾ ಅವ್ರು ಜೋರ್ ಜೋರಾಗಿ ಕಿರ್ಚಾಡ್ತಾ ಇದಾರೋ ಅದಕ್ಕೆ ಸೂರಜ್ ಅವ್ರು ನೀನ್ ಹೋಗಿ ಬಾಗ್ಲ ಹತ್ರ ಕಿರ್ಚಾಡು, ಇಲ್ಲಿ ಕಿರ್ಚಾಡ್ಬೇಡ, ಜೋರ್ ಜೋರಾಗಿ ಮಾತ್ ಮಾಡ್ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ನೀನ್ ಯಾವನ ಹೇಳೋದಕ್ಕೆ, ನನ್ ಬಾಗ್ಲ ಹತ್ರ ಹೋಗ್ಬೇಕು ಇಲ್ಲಿರ್ಬೇಕಂತ ನೀನ್ ಯಾವನ ಹೇಳೋದಕ್ಕೆ ಅಂತ ರಿಷಾ ಅವ್ರ ಕಡೆಯಿಂದ ರಿಪ್ಲೈ ಬರ್ತಾ ಇದೆ. ಸೊ ಇದು ಪ್ರೋಮೋದಲ್ಲಿರುವಂತ ಫುಟೇಜು ಮಾತುಗಳು. ಈಗ ಪ್ರೋಮೋ ಕುರಿತಾಗಿ ಇನ್ ಡೀಟೇಲ್ ಮಾತಾಡೋಣ. ಈಗಾಗಲೇ ನಿನ್ನೆ ಪ್ರೋಮೋ ನೀವೆಲ್ಲ ನೋಡಿದೀರಾ. ಆಕ್ಚುಲಿ ಬಿಗ್ ಬಾಸ್ ಅವರು ಈ ಒಂದು ವಾರದಲ್ಲಿ ಯಾವುದೇ ರೀತಿ ಫಿಸಿಕಲ್ ಟಾಸ್ಕ್ ನ ನೀಡಿಲ್ಲ. ಬಿಗ್ ಬಾಸ್ ಮನೆ ಇರುವಂತ ಕಂಟೆಸ್ಟೆಂಟ್ ಗಳ ನಿಜವಾದ ವ್ಯಕ್ತಿತ್ವವನ್ನು ಟೆಸ್ಟ್ ಮಾಡುವಂತ ಟಾಸ್ಕ್ ನ ನೀಡ್ತೀವಿ. ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವದ ಪರೀಕ್ಷೆ. ಸೊ ಈ ಒಂದು ವ್ಯಕ್ತಿತ್ವದಲ್ಲಿ ಯಾರು ಪಾಸ್ ಆಗ್ತಾರೆ ಈ ಒಂದು ವಾರ ಅಂತ ಚೆಕ್ ಮಾಡ್ತೀವಿ ಅಂತ ಸುದೀಪ್ ಸರ್ ಹೇಳಿದ್ರು ಅಂಡ್ ಬಿಗ್ ಬಾಸ್ ಅವರು ಸಹ ಹೇಳಿದ್ರು. ಸೊ ಅದಕ್ಕೆ ಮುಂದುವರೆದ ಭಾಗದಂತೆ ಯಾರ್ಯಾರ ವ್ಯಕ್ತಿತ್ವ ಯಾವ ತರ ಇದೆ ಚೆಕ್ ಮಾಡೋದಕ್ಕೆ ಒಂದೊಂದೇ ಟಾಸ್ಕ್ ನ ನೀಡ್ತಾ ಇದ್ದಾರೆ. ನಿನ್ನೆ ನೀಡಿದಂತ ಟಾಸ್ಕ್ ಏನಪ್ಪಾ ಅಂದ್ರೆ, ಅದು ಫ್ಯಾಮಿಲಿ ಕಡೆಯಿಂದ ಲವ್ ಅಂಡ್ ಸಪೋರ್ಟ್ ಅಂದ್ಬಿಟ್ಟು ಒಂದು ಲೆಟರ್ ಬರುತ್ತೆ. ಆ ಒಂದು ಲೆಟರ್ನ ಯಾರು ಬಿಗ್ ಬಾಸ್ ಮಾಡಿದಂತ ಕಂಟೆಸ್ಟೆಂಟ್ ಗಳು ಪಡ್ಕೊಳ್ತಾರೋ ಅವರು ನಾಮಿನೇಷನ್ ಅಲ್ಲಿ ಇರ್ತಾರೆ. ಯಾರಿಗೆ ಲೆಟರ್ ಸಿಗೋದಿಲ್ವೋ ಅವರು ನಾಮಿನೇಷನ್ ಇಂದ ಪಾರಾಗಿ ಸೇವ್ ಆಗ್ತಾರೆ. ಸೊ ನಿನ್ನೆ ಈ ಒಂದು ಅಧಿಕಾರನ ರಿಷಾಗೆ ಕೊಟ್ಟಿದ್ರು, ಏಳು ಕಂಟೆಸ್ಟೆಂಟ್ ಗಳ ಪೈಕಿ ಎರಡು ಕಂಟೆಸ್ಟೆಂಟ್ ಗಳ ಲೆಟರ್ನ ಕ್ರಶ್ ಮಾಡಬೇಕು ಅಂತ. ಆ ಎರಡು ಕಂಟೆಸ್ಟೆಂಟ್ ಗಳು ಯಾರಪ್ಪ ಅಂದ್ರೆ ಸ್ಪಂದನ ಮತ್ತೆ ಸೂರಜ್ ಅವರ ಲೆಟರ್ನ ಕ್ರಶ್ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಸೂರಜ್ ಅವ್ರು ಹೋಗ್ಬಿಟ್ಟು ಕೇಳಿದ್ರು, ನನ್ನ ಲೆಟರ್ ಯಾಕೆ ಕ್ರಶ್ ಮಾಡಿದೆ ಅಂತ. ಆ ಒಂದು ಸಂದರ್ಭದಲ್ಲಿ ಇವರು ಅಲ್ಲಿ ಕೊಟ್ಟಂತಹ ಮಾತೇನಪ್ಪಾ ಅಥವಾ ಪದ ಬಳಕೆ ಏನಪ್ಪಾ ಅಂದ್ರೆ, ನನ್ ಕಳ್ಳನ್ ನಂಬುದ್ರು ಮಳ್ಳನ್ ನಂಬಲ್ಲ ಅನ್ನೋ ತರ ಸೂರಜ್ ಅವ್ರು ಕುತ್ಕೊಂಡಿದ್ರೆ ಸೂರಜ್ ಅವ್ರ ಪಕ್ಕದಲ್ಲೇ ಇವರು ಗಾರ್ಡನ್ ಏರಿಯಾದಲ್ಲಿ ಸೋಫಾ ಮೇಲೆ ಕುತ್ಕೊಂಡು ಆ ಮಾತನ್ನ ಹೇಳಿದ್ರು. ಆಕ್ಚುಲಿ ಆ ಒಂದು ಸಂದರ್ಭದಲ್ಲಿ ಸೂರಜ್ ಅವ್ರು ರಿಯಾಕ್ಟ್ ಆಗ್ಬೇಕಾಯ್ತು. ಆ ಒಂದು ಸಂದರ್ಭದಲ್ಲಿ ಸೂರಜ್ ಅವ್ರು ರಿಯಾಕ್ಟ್ ಆಗ್ಲಿಲ್ಲ. ಸೊ ಅದಕ್ಕೆ ಮುಂದುವರೆದ ಭಾಗದಂತೆ ಇಲ್ಲಿ ಬಿಗ್ ಬಾಸ್ ಮನೆ ಒಳಗೆ ಬಂದಾಗ ಸೂರಜ್ ಅವ್ರು ಕೇಳ್ತಾ ಇದಾರೆ ರಿಷಾ ಅವ್ರ ಹತ್ರ, ನೀನ್ ನನ್ನ ಮಳ್ಳ ಅಂದಲ್ಲ, ಮಳ್ಳ ಅನ್ನೋ ತರ ನಾನು ಏನ್ ಮಾಡಿದ್ದೆ ನಿನಗೆ ಅನ್ನೋ ರಿಷಾ ಅನ್ನೋ ತರ ಕೇಳ್ತಾ ಇದಾರೆ. ಇಲ್ಲಿ ಆಕ್ಚುಲಿ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಅವ್ರ ಫ್ಯಾಮಿಲಿಯಿಂದ ಬಂದಿರುವಂತ ಲೆಟರ್ ನ ಓದ್ಬೇಕು ಅಥವಾ ಫ್ಯಾಮಿಲಿ ಅವ್ರು ಏನ್ ಹೇಳಿದಾರೆ ಅಂತ ಕೇಳಿಸ್ಕೊಳ್ಬೇಕು ಅನ್ನೋ ಬೈಕೆ ಇರುತ್ತೆ. ಇನ್ ಇನ್ ಕೇಸ್ ನಾಮಿನೇಷನ್ ಅಲ್ಲಿ ಇದ್ರು ಸಹ ಎಲ್ಲ ಒಂದ್ ಕಡೆ ನಮ್ಗೆ ಟಿಪ್ಸ್ ಬರುತ್ತಲ್ಲ, ಮುಂದಿನ ಗೇಮ್ಗೆ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ನಮ್ಗೊಂದು ಐಡಿಯಾ ಸಿಗುತ್ತಲ್ಲ ಅನ್ನೋ ಒಂದು ಭಾವನೆ ಎಲ್ಲರಲ್ಲೂ ಇರುತ್ತೆ. ಇಲ್ಲಿ ರಿಷಾ ಅವ್ರಿಗೆ ಏನ್ ಟಾಸ್ಕ್ ನೀಡಿದ್ರು ಅದೇ ಟಾಸ್ಕ್ ಬಿಗ್ ಬಾಸ್ ಮನೆ ಅಂತ ಬೇರೆ ಯಾವುದೇ ಕಂಟೆಸ್ಟೆಂಟ್ ನೀಡಿದ್ರು ಸಹ ಅವ್ರಿಗೆ ಯಾರು ಇಷ್ಟ ಇಲ್ವೋ ಯಾವ ಎರಡು ಕಂಟೆಸ್ಟೆಂಟ್ ಅವ್ರಿಗೆ ಸರಿಯಾದ ರ್ಯಾಪ್ ಇಲ್ಲೋ ಆ ಎರಡು ಕಂಟೆಸ್ಟೆಂಟ್ ನ ಲೆಟರ್ಸ್ ನೀವು ಅವರು ಸಹ ಕ್ರಶ್ ಮಾಡ್ತಾ ಇದ್ರು. ಬಟ್ ಇಲ್ಲಿ ಆದಂತ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಇವ್ರು ಲೆಟರ್ ಕ್ರಶ್ ಮಾಡಿದ್ರು ಅಥವಾ ಟಾಸ್ಕ್ ನ ಪೂರ್ಣಗೊಳಿಸಿದ್ದು ಪ್ರಾಬ್ಲಮ್ ಅಲ್ಲ, ಲೆಟರ್ ನ ಕ್ರಶ್ ಮಾಡಿದ್ಮೇಲೆ ಎದುರಾಳಿ ಕಂಟೆಸ್ಟೆಂಟ್ಸ್ ಯಾರಿದ್ದಾರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಬೇಜಾರ್ನಲ್ಲಿ ಇರ್ತಾರೆ, ಅಯ್ಯೋ ನನ್ನ ಲೆಟರ್ ಕ್ರಶ್ ಆಗೋಯ್ತೆ, ನನ್ನ ಲೆಟರ್ ನನ್ಗೆ ಸಿಗ್ಲಿಲ್ವ ಅಂತ. ಆ ಒಂದು ಸಂದರ್ಭದಲ್ಲಿ ಇವ್ರು ಅಟ್ಲೀಸ್ಟ್ ಅಲ್ಲಿ ಹೋಗ್ಬಿಟ್ಟು ಅವ್ರು ಸಮಾಧಾನ ಮಾಡ್ಲಿಲ್ಲ ಅಂದ್ರೆ ಇವ್ರು ಸುಮ್ನೆ ಆದ್ರೂ ಇದ್ಬಿಡ್ಬೇಕು. ಆ ಟೈಮ್ ಅದು ಬಿಟ್ಬಿಟ್ಟು ಅವ್ರು ಬಂದು ಕೇಳಿದಾಗ ನೀನ್ ಮಳ್ಳ ಅದಕ್ಕೆ ನನ್ ಕೊಡ್ಲಿಲ್ಲ, ನೀನ್ ಸುಳ್ಳ ಅದಕ್ಕೆ ನನ್ ಕೊಡ್ಲಿಲ್ಲ ಅಂತ ಮಾತಾಡಿದ್ರೆ ಯಾವ್ದೋ ಒಂದ್ ಪರ್ಸನ್ ಒಂಥರ ಟ್ರಿಗರ್ ಆದಂಗೆ ಆಗುತ್ತೆ. ಇವಾಗ ನೋಡುವಂತ ನಮಗೆ ಸಹ ನಮ್ಗೇನೆ ಈಗ ನೋಡಿ ಅವ್ರ ಲೆಟರ್ ಕ್ರಶ್ ಮಾಡಿದ್ದಲ್ಲದೇನೆ ಅವ್ರ ಬಗ್ಗೆ ಪದ ಬಳಕೆ ಮಾಡ್ತಾ ಇದಾರೆ ಅನ್ನೋ ಒಂದು ಭಾವನೆ ಬರುತ್ತೆ. ಇಲ್ಲಿ ಟಾಸ್ಕ್ ನ ಕಂಪ್ಲೀಟ್ ಮಾಡಿರೋದು, ಲೆಟರ್ ನ ಕ್ರಶ್ ಮಾಡಿರೋದು ತಪ್ಪೇ ಅಲ್ಲ. ಬಿಗ್ ಬಾಸ್ ಮನೇಲಿ ಯಾವುದೇ ಕಂಟೆಸ್ಟೆಂಟ್ಗೆ ಆ ಒಂದು ಟಾಸ್ಕ್ ನ ನೀಡಿದ್ರು ಅವ್ರಿಗೆ ಯಾರು ಇಷ್ಟ ಆಗ್ತಾ ಇರ್ಲಿಲ್ಲ, ಆ ಒಂದು ಕಂಟೆಸ್ಟೆಂಟ್ಸ್ ನ ಲೆಟರ್ ಕ್ರಶ್ ಮಾಡ್ತಾ ಇದ್ರು. ಇಲ್ಲಿ ಏನ್ ಪದ ಬಳಕೆ ಆಗಿದೆ ರಿಷಾ ಅವ್ರ ಕಡೆಯಿಂದ ಅದು ತಪ್ಪು. ಆಕ್ಚುಲಿ ಅಲ್ಲಿ ಸೂರಜ್ ಅವ್ರ ಹತ್ರ ಹೋಗ್ಬಿಟ್ಟು ಇವ್ರು ಪದ ಬಳಕೆ ಮಾಡೋದಾಗಿರ್ಬೋದು, ನೀನ್ ಸುಳ್ಳ ಅನ್ನೋದಾಗಿರ್ಬೋದು, ಮಳ್ಳ ಅನ್ನೋದಾಗಿರ್ಬೋದು, ಇವೆಲ್ಲ ಪದ ಬಳಕೆ ಬೇಕಾಗಿರ್ಲಿಲ್ಲ. ಸೊ ಅದಕ್ಕೆ ಮುಂದುವರೆದ ಭಾಗದಂತೆ ಇವಾಗ ನಾವು ಪ್ರೋಮೋದಲ್ಲಿ ನೋಡ್ಕೊಂಡ್ರೆ ಮೊದಲಿಗೆ ಸೂರಜ್ ಅವ್ರ ಕಡೆಯಿಂದ ಏನು ನೀನ್ ನನ್ನ ಮಳ್ಳ ಅಂದಲ್ಲ ರಿಷಾ, ಯಾಕೆ ಏನಾಯ್ತು ಅಂದ್ರೆ ಏನ್ ಮಾಡಿದ್ದೆ ನನ್ಗೆ ಅಂತ ಕೇಳಿದಾಗ ಸೊ ಪ್ರೋಮೋದಲ್ಲಿ ನಮ್ಗೆ ಆತರ ಆಂಗರ್ ಇಂದ ಸೂರಜ್ ಅವ್ರು ಕೇಳ್ತಾ ಇರೋ ಕಾಣಿಸ್ತಾ ಇಲ್ಲ, ನಾರ್ಮಲ್ ಆಗಿ ಕೇಳೋ ತರ ಕಾಣಿಸ್ತಾ ಇದೆ. ಇವರು ಬೇಗ ರಿಷಾ ಅವ್ರು ಬೇಗ ರಿಯಾಕ್ಟ್ ಆಗ್ಬಿಡ್ತಾ ಇದ್ದಾರೆ, ಆಂಗರ್ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ, ನಾನು ಮನೇಲಿ ಹಂಗಿದ್ದೆ, ನಾನು ಮನೇಲಿ ಹಿಂಗಿದ್ದೆ ಅಂತ. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಸಹ ಇವ್ರು ರಿಷಾ ಅವ್ರು ಮಾತಾಡ್ತಾ ಇದ್ರು ರಾಶಿಕಾ ಅವ್ರ ಹತ್ರ. ಅದೇನಪ್ಪ ಅಂದ್ರೆ ಇವ್ರು ಇಷ್ಟಿಷ್ಟಕ್ಕೆ ನಾನು ತುಂಬಾ ಆಂಗರ್ ಇದೀನಿ, ನಾನು ಹಂಗ್ ಮಾಡ್ತಾ ಇದೀನಿ ಹಿಂಗ್ ಮಾಡ್ತೀನಿ ಅಂತ ಇದ್ದಾರೆ. ಇದು ಜಸ್ಟ್ ನಾನು ಏನೋ ನನ್ನ ತಮ್ಮನ ಜೊತೆ ಹೆಂಗ್ ಫ್ರೆಂಡ್ಲಿ ಆಗಿರ್ತೀನಿ ಅಷ್ಟೇ ಇದು. ಇನ್ ಕೇಸ್ ನಾನು ನಿಜವಾಗ್ಲೂ ಕೋಪ ಮಾಡ್ಕೊಂಡ್ರೆ ಇವ್ರು ಇನ್ನ ಏನ್ ಅನ್ಬಿಡ್ತಾರೋ ಅಂತ ಹೇಳ್ತಾ ಇದ್ರು. ಅಂದ್ರೆ ಇದು ಇವ್ರ ನಿಜವಾದ ವ್ಯಕ್ತಿತ್ವ ಇನ್ನ ಯಾವ ರೇಂಜ್ ಇದೆಯೋ ಯಾರು ಯಾರು ಗೆಸ್ ಮಾಡ್ಬೇಕು ಆಗೋದಿಲ್ಲ. ಅಂಡ್ ಇಲ್ಲಿ ಯಾಕೆ ಇಷ್ಟೊಂದು ರಿಷಾ ಅವ್ರ ಕಡೆಯಿಂದ ಪ್ರಾಬ್ಲಮ್ ಆಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ ಅಂದ್ರೆ ಇವ್ರಿಗೆ ಮಾತಿನ ಮೇಲೆ ಆಗಿರ್ಬೋದು, ಬಿಹೇವಿಯರ್ ನ ಮೇಲೆ ಆಗಿರ್ಬೋದು ಕಂಟ್ರೋಲ್ ಸಿಗ್ತಾ ಇಲ್ಲ. ಬೇಗ ಬೇಗನೆ ರಿಯಾಕ್ಟ್ ಆಗೋಗ್ತಾ ಇದ್ದಾರೆ ಜನಗಳ ಮೇಲೆ. ಇವಾಗ ಅಶ್ವಿನಿ ಗೌಡ ಅವರು ಮೊದಲು ಮೂರ್ನಾಲ್ಕು ವಾರಗಳು ಎಷ್ಟು ನೆಗೆಟಿವ್ ಆಗಿದ್ರು ಅಷ್ಟರ ಮಟ್ಟಿಗೆ ಈಗ ನೆಗೆಟಿವ್ ಆಗ್ತಾ ಇದ್ದಾರೆ ರಿಷಾ ಅವರು. ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರು ರಿಷಾ ಅವರ ಗಲಾಟೆಯಲ್ಲಿ, ರಿಷಾ ಅವರ ಒಂದು ಪದ ಬಳಕೆಗಳಲ್ಲಿ ಕಳೆದು ಹೋಗ್ತಾ ಇದ್ದಾರೆ. ಆ ಒಂದು ಏನ್ ಸ್ಥಾನನ ಅಶ್ವಿನಿ ಗೌಡ ಅವ್ರು ತಗೊಂಡಿದ್ರು. ಇವಾಗ ಅಶ್ವಿನಿ ಗೌಡ ಅವ್ರು ಒಂದ್ ಕಡೆ ಒಳ್ಳೆಯವರ ಸ್ಥಾನಕ್ಕೆ ಹೋಗ್ತಾ ಇದಾರೆ, ಇದ್ ಕಡೆ ನೋಡಿದ್ರೆ ರಿಷಾ ಅವರು ಈಗ ಆ ಒಂದು ಸ್ಥಾನ ತುಂಬ್ತಾ ಇದ್ದಾರೆ. ಎಲ್ಲಾ ಜನಗಳಿಗೆ ಒಂಥರ ಇರಿಟೇಷನ್ ಬರೋ ಬರೋ ತರ ಬಿಹೇವ್ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಆಕ್ಚುಲಿ ಅವ್ರು ಸೂರಜ್ ಅವರು ಬಂದು ಕೇಳಿದಾಗ ಇವ್ರ ಮಾತಿನ ಮೂಲಕ ಇಲ್ಲ ನನ್ಗೆ ಹಂಗ ಅನಿಸ್ತು, ನಾನು ಅವ್ನ ಟಾಸ್ಕ್ ಕಂಪ್ಲೀಟ್ ಮಾಡ್ಲೇಬೇಕಾಯ್ತು, ಸೊ ಆ ಒಂದು ಟಾಸ್ಕ್ ಕಂಪ್ಲೀಟ್ ಮಾಡ್ದೆ ಅಂತ ಹೇಳಿ ಸುಮ್ನೆ ಆಗ್ಬೋದಾಯ್ತು. ಅದ್ ಬಿಟ್ಬಿಟ್ಟು ಅಲ್ಲಿ ಜೋರ್ ಜೋರಾಗಿ ರಿಯಾಕ್ಟ್ ಆಗೋದಾಗಿರ್ಬೋದು, ಗಲಾಟೆ ಕ್ರಿಯೇಟ್ ಮಾಡ್ಕೊಳ್ಳೋದಾಗಿರೋದು ಅವಶ್ಯಕತೆ ಇರ್ಲಿಲ್ಲ. ಎಕ್ಸ್ಪೆಷಲಿ ಏನಪ್ಪಾ ಅಂದ್ರೆ ಈ ಒಂದು ವಾರ ಬಿಗ್ ಬಾಸ್ ಕಡೆಯಿಂದ ಸುದೀಪ್ ಸರ್ ಕಡೆಯಿಂದಾನೇ ಇವರು ತಿಳ್ಕೊಂಡಿದ್ದಾರೆ ಏನಪ್ಪಾ ಅಂದ್ರೆ ಈ ಒಂದು ವಾರ ವ್ಯಕ್ತಿತ್ವ ಪರೀಕ್ಷೆ ಮಾಡುವಂತ ಎಲ್ಲ ಟಾಸ್ಕ್ಗಳು ಇರ್ತದೆ, ಯಾವುದೇ ರೀತಿ ಫಿಸಿಕಲ್ ಟಾಸ್ಕ್ ಇರೋದಿಲ್ಲ ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ಮನೆ ಎಲ್ಲಾ ಕಂಟೆಸ್ಟೆಂಟ್ಸ್ ಸಹ ನಾಮಿನೇಷನ್ ಅಲ್ಲಿ ಇರ್ತಾರೆ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಕ್ಲಾರಿಟಿ ಇದ್ಮೇಲೂ ಸಹ ಇವ್ರು ಬೇಕು ಅಂತ ಗಲಾಟೆ ಮಾಡ್ಕೊಳ್ಳೋದು, ಅಲ್ಲಿ ಸುಮ್ ಸುಮ್ನೆನೆ ಇಲ್ದೇ ಇರೋ ಜಾಗದಲ್ಲೆಲ್ಲ ವಾಯ್ಸ್ ರೈಸ್ ಮಾಡೋದು, ಇಲ್ಲಿ ವ್ಯಕ್ತಿತ್ವ ಕಳ್ಕೊಂಡಂಗ್ ಆಗ್ತಾ ಇದೆ. ಅಂಡ್ ನಾವು ಮಂಡೇ ನಡೆದಂತ ಎಪಿಸೋಡ್ ನಲ್ಲಿ ನೋಡ್ಕೊಂಡ್ರೆ ಇವರು ರಾಶಿಕಾ ಅವ್ರ ಹತ್ರ ಹೇಳ್ತಾ ಇದ್ರು, ಇಲ್ಲಿ ಯಾರು ಸ್ಟಾರ್ಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಸ್ಟಾರ್ ಆಗ್ಬೇಕು ಅಂತ. ಎಲ್ಲೋ ಒಂದ್ ಕಡೆ ಇವ್ರು ಸ್ಟಾರ್ ಆಗೋಕ್ ಹೋಗ್ಬಿಟ್ಟು ಝೀರೋ ಆಗ್ಬಿಟ್ಟಿದ್ದಾರೆ ರಾಶಿ ನನ್ಗೆ ರಿಷಾ ಅವ್ರ ಅಂತ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಇವ್ರು ಗಿಲ್ಲಿ ಅವ್ರ ಹತ್ರ ನಿನ್ನೆ ನಡೆದಂತ ಎಪಿಸೋಡ್ ಗಲಾಟೆ ಆಗಿರ್ಬೋದು, ಇವಾಗ ಸೂರಜ್ ಹತ್ರ ಆಗಿರ್ಬೋದು, ಈ ಒಂದು ವಾರ ಯಾವುದೇ ರೀತಿ ಫಿಸಿಕಲ್ ಟಾಸ್ಕ್ ಇಲ್ಲ, ನಾನು ಜೋರ್ ಜೋರಾಗಿ ಮಾತಾಡಿ ಗಲಾಟೆ ಮಾಡ್ಕೊಂಡ್ರೆ ನಾನು ಹೈಲೈಟ್ ಆಗ್ತೀನಿ ಅನ್ನೋ ಒಂದು ಭಾವನೆಯಲ್ಲಿ ಎಲ್ಲ ಒಂದ್ ಕಡೆ ಇವರು ಝೀರೋ ಆಗೋಗ್ತಾ ಇದ್ದಾರೆ. ಜನಗಳಿಗೆ ತುಂಬಾ ಅಂದ್ರೆ ತುಂಬಾ ಇರಿಟೇಷನ್ ತರಿಸಿ ಜನಗಳಿಂದ ತುಂಬಾ ದೂಷಣೆಗೆ ಒಳಗಾಗ್ತಾ ಇದ್ದಾರೆ ರಿಷಾ ಅವ್ರು ಅಂತ ನನಗನ್ನಿಸ್ತಾ ಇದೆ. ಅಂಡ್ ಇಲ್ಲಿ ನಾವು ಗಲಾಟೆಯಲ್ಲಿ ನೋಡ್ಕೊಂಡ್ರೆ ಸೂರಜ್ ಅವ್ರ ಪಾಯಿಂಟ್ ಆಫ್ ಇಂದ ನಾವು ನೋಡೋದಾದ್ರೆ, ಸೂರಜ್ ಅವ್ರ ಪಾಯಿಂಟ್ ಆಫ್ ಅಲ್ಲಿ ಯಾರೇ ಇದ್ರು ಸಹ ಲೋಕ್ ಕೇಳ್ತಾರೆ, ನೀನ್ ನನ್ನ ಮೇಲೆ ಪದ ಬಳಕೆ ಮಾಡ್ದಲೆ ಈ ತರ ಅಂದಲೆ ಏನಮ್ಮ ಯಾಕೆ ಕಾರಣ ಅಂತ ಕೇಳೇ ಕೇಳ್ತಾರೆ. ಸೊ ಸೂರಜ್ ಅವ್ರ ಕಡೆಯಿಂದ ಅವರು ಕೇಳಿರೋದು ತಪ್ಪಲ್ಲ. ಸೊ ಇಲ್ಲಿ ರಿಷಾ ಅವ್ರ ಕಡೆಯಿಂದ ಅದಕ್ಕೆ ಉತ್ತರವಾಗಿ ನಾರ್ಮಲ್ ಆಗಿ ಹೇಳ್ಬೋದಾಯ್ತು, ಈ ತರ ಈ ತರ ಅಂತ ಏನಾದ್ರೂ ಒಂದು ರೀಸನ್ ಹೇಳಿ ಸುಮ್ನೆ ಆಗ್ಬಿಡ್ಬೇಕಾಯ್ತು. ಅದು ಬಿಟ್ಬಿಟ್ಟು ಇವ್ರು ಮತ್ತೆ ಅದನ್ನ ಇನ್ಕ್ರೀಸ್ ಮಾಡ್ಕೊಳ್ಳೋ ಜಗಳ ಮಾಡ್ಕೊಳ್ಳೋ ರೇಂಜ್ ಹೋಗೋವರೆಗೂ ಕರೆಕ್ಟ್ ಅಲ್ಲ ಅಂತ ನನಗನ್ನಿಸ್ತಾ ಇದೆ. ಅಂಡ್ ಎಲ್ಲೋ ಒಂದ್ ಕಡೆ ಸೂರಜ್ ಅವ್ರು ನಾವು ನೋಡ್ಕೊಂಡ್ರೆ ಮಸಿ ಬಡಿಯೋ ಟಾಸ್ಕ್ ನಲ್ಲಿ ಆಗಿರ್ಬೋದು, ಇವತ್ತಿನ ಈ ಒಂದು ಪ್ರೋಮೋದಲ್ಲಿ ಆಗಿರ್ಬೋದು, ರಿಷಾ ಅವ್ರಿಗೆ ಸರಿಯಾದಂತ ಕೌಂಟರ್ ಕೊಡ್ತಾ ಇದಾರೆ ಸೂರಜ್ ಅವ್ರು ಅಂತ ಅಂದ ಅಂತ ನನಗನ್ನಿಸ್ತಾ ಇದೆ. ಬಿಗ್ ಬಾಸ್ ಗೇಮ್ಗೆ ಫೈನಲಿ ಸೂರಜ್ ಅವ್ರು ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಗೇಮ್ ನಲ್ಲಿ ಈಗ ಸೂರಜ್ ಅವ್ರ ಆಟ ಪ್ರಾರಂಭವಾಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ನಾವು ಏನು ಸ್ಟಾರ್ಟಿಂಗ್ ವಾರ ಬಿಗ್ ಬಾಸ್ ಮಟ್ಟಿಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಂತ ಸೂರಜ್ ಅವರು ಒಂದು ಅದೇನ್ ತ್ಯಾಗ ಮಾಡಿದ್ರು ಒಂದು ಟಾಸ್ಕ್ ನಲ್ಲಿ, ಆ ಟಾಸ್ಕ್ ನಲ್ಲಿ ಎಲ್ಲ ಜನಗಳಿಗೆ ಇಷ್ಟ ಆಗಿದ್ರು. ನಂತರ ಅದು ಗುಂಪುಗಾರಿಕೆಯಲ್ಲಿ ಸೇರ್ಕೊಂಡು ಅವರು ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಈಗ ಮತ್ತೆ ಅವ್ರ ಗೇಮ್ ನ ಪ್ರಾರಂಭ ಮಾಡಿದಾರೆ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೇಲಿ ಮತ್ತೆ ಸೂರಜ್ ಅವರು ಎಂಟ್ರಿ ಕೊಟ್ಟಂಗ್ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ವ್ಯಕ್ತಿತ್ವದ ವಾರದಲ್ಲಿ ನಿಜವಾಗ್ಲೂ ವ್ಯಕ್ತಿತ್ವ ಕಳೆದುಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರ ರಿಷಾ ಅವರು ಅಂತ ನಿಮಗೇನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಇವತ್ತಿನ ಎಪಿಸೋಡ್ ನಲ್ಲಿ ರಿಷಾ ಅವ್ರ ಮಧ್ಯೆ ಮತ್ತೆ ಸೂರಜ್ ಅವ್ರ ಮಧ್ಯೆ ನಡೆಯುವಂತ ಗಲಾಟೆಯಲ್ಲಿ ಯಾರು ಸರಿ ಇರಲಿದ್ದಾರೆ ಅಂದ್ಬಿಟ್ಟು ನಿಮಗೇನು ಅನ್ಸುತ್ತೆ ಅಂದ್ಬಿಟ್ಟು ಅಭಿಪ್ರಾಯ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.